ಆಮೇಲೆ ನನ್ನ ಅದಕ್ಕೆ ಧಾರಾವಾಹಿ ಅಂದರೆ ಶೇಷಾದ್ರಿ ಸಿನಿಮಾಗಳು ಬಂದರು. ಆಗ ಬಂದವರು ಅಷ್ಟು ಸಭ್ಯ ಮನುಷ್ಯನ ನೋಡದೆ ಕಂಡಿಲ್ಲ. ಎಲ್ಲ ಯಾರ ಹತ್ರನೂ ರೇಗ್ತಾ ಇಲ್ಲ, ಯಾರ ಹತ್ರನೂ ಇದಿರ್ತಾ ಇಲ್ಲ.
ನಮ್ಗಾದ್ರೂ
ಯಾವಾಗಲೂ ಆ ಥರದ್ದು ಬಂದಾಗ ಯಾರ ಜೊತೆಲಾದರೂ ಮಾತಾಡ್ಬಿಟ್ರೆ ಸ್ನೇಹಿತರ ಹತ್ರ ಅದು ಹೊಟ್ಟೋಗ್ಬಿಟ್ಟು ಎಲ್ಲರ ಮಕ್ಕಳಿಗೂ ಇಂಥ ಇಷ್ಟರವರೆಗೂ ನೀವು ತಾವು ಅಂತ ಮಾತಾಡ್ಕೊಂಡು ಯಾರನ್ನೂ ಹರ್ಟ್ ಮಾಡಿರ್ತಾ ಇಲ್ಲ, ಯಾರನ್ನೂ ಅವ್ರಿಗವ್ರೆ ಹರ್ಟ್ ಮಾಡ್ಕೊಂಡು.
ಗುರುಗಳೇ, ಇದು ನಿಮ್ಮ ಶಿಷ್ಯನ ಅಂತಿಮ ದರ್ಶನ ಪಡೆಯೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ಇದು ಯಾವುದೂ ಇಲ್ಲ.
ಅದಕ್ಕಿಂತ ದೊಡ್ಡ ಸಂಕಟ ಇಲ್ಲ.
ಹೇಳಿ ಗುರುಗಳೇ, ನಿಮ್ಮ ಅವರ ಅನುಬಂಧ ಎಷ್ಟು ವರ್ಷಗಳು ನಿಮ್ಮ ಗರಡಿಯಲ್ಲಿ ಕಳೆದಿದ್ರು?
ಅದು ನನ್ನ ಜೊತೆ ಅವರೊಂದು 7 ವರ್ಷ 8 ವರ್ಷ ಇದ್ದರು. ಅವರು ಇನ್ನೊಂದು ಕಡೆ ಬೇರೆ ಎಲ್ಲೋ ಶೇಷಾದ್ರಿ ಅವ್ರ ಹತ್ರ ಮುಂಚೆ ಮಾಡ್ತಾಯಿದ್ರು. ಆಮೇಲೆ ನನ್ನ ಇದಕ್ಕೆ ಧಾರಾವಾಹಿಗಳು ಬಂದರು, ಶೇಷಾದ್ರಿ ಸಿನಿಮಾಗಳು ಹೋದ್ರು. ಆಗ ಬಂದವರು ಅಷ್ಟು ಸಭ್ಯ ಮನುಷ್ಯನ ನೋಡದೆ ಕಂಡಿಲ್ಲ. ಎಲ್ಲ ಯಾರ ಹತ್ರನೂ ರೇಗ್ತಾ ಇರಲಿಲ್ಲ, ಯಾರ ಹತ್ರನೂ ಇದಿರ್ತಾ ಇರಲಿಲ್ಲ. ನಾವು ಕತೆ ಕಾನ್ಸೆಪ್ಟ್ ಏನು ಅಂತ ಇದು ಮಾಡಿಬಿಟ್ರೆ ಆಮೇಲೆ ಎಪಿಸೋಡ್ ಡೈರೆಕ್ಟರ್ ಮುಕ್ತದಲ್ಲಿ ಬಂದರು. ಮುಕ್ತದಲ್ಲಿ ಫುಲ್ ಚಾರ್ಜ್ ಅವ್ರಿಗೆ ಕೊಟ್ಬಿಟ್ಟಿದೆ. ಹೇಗೆ ಒಂದು ಇಡೀ ದೃಶ್ಯದ ಇದನ್ನು ಒಂದು ಪ್ರತಿ ಶಾಟಲ್ಲೂ ಇವಾಗ ಒಬ್ಬ ಬಲಿಷ್ಠ ಇರ್ತಾನೆ, ಒಬ್ಬ ಇವನಿರ್ತಾನೆ, ಅದೆಲ್ಲದನ್ನು ಸಾಂಕೇತಿಕವಾಗಿ ಫ್ರೇಮ್ಗಳಲ್ಲಿ ಆ ಥರ ಫ್ರೇಮ್ ಮಾಡ್ತಾಯಿದ್ದೆ. ಅತ್ಯಂತ ಅಷ್ಟು ಚೆನ್ನಾಗಿ ಶಾಟ್ ಇಡೋ ಇವ್ರನ್ನ ನಾನು ಕಂಡಿದ್ದು ಭಾಳ ಅಪರೂಪ. ಇದ್ದಾರೆ ಅನೇಕರು ಇರ್ಬೋದು, ನನಗೆ ನನ್ನ ಇದರಲ್ಲಿ ಬಂದಿದ್ದರಲ್ಲಿ ಭಾಳ ಅಪರೂಪ. ಒಬ್ಬರು ನೋಯಿಸ್ತಾ ಇರಲಿಲ್ಲ. ಆಮೇಲೆ ನಮಗೆಲ್ಲ ಉತ್ತರ ತಗೋಬೇಡಿ ಸರ್, ಉತ್ತರ ತಗೋಬೇಡಿ ಸರ್ ಅಂತ ಹೇಳ್ತಾಯಿದ್ರು. ಆ ಥರದ ಒಂದು ಸಮಾಧಾನ, ಒಬ್ಬರನ್ನ ಒಂದು ಗಾಸಿಪ್ ಇಲ್ಲ, ಯಾರ ಬಗ್ಗೆನೋ ಏನೋ ಮಾತಾಡೋದು ಆ ಥರದ್ದಿಲ್ಲ. ತುಂಬ ಅದ್ಭುತವಾದ ಮನುಷ್ಯ, ಮಗುವಿನಂಥ ಮನಸ್ಸು ಇದ್ದವರು. ಅದು ಯಾಕೆ ಹೀಗೆ ಈ ಚಿಕ್ಕವರು ಹೋಗ್ಬಿಟ್ಟಾಗ ದೊಡ್ಡವ್ರಿಗೆ ಸಂಕಟ ಆಗುತ್ತೆ, ಆ ಥರ ಇದು.
ಸರ್, ಸಕ್ಸಸ್ಫುಲ್ ನಿರ್ದೇಶಕರು, ಬಟ್ ಈ ಥರದೊಂದು ನಿರ್ಧಾರ ಯಾವ ಕಾರಣಕ್ಕೆ ಅಂತ ಏನಾದ್ರು ಇತ್ತೀಚೆಗೆ ಮಾತನಾಡಿದ್ದಾರೆ?
ಹಾಂ, ನನಗೆ ಐಡಿಯಾ ಇಲ್ಲ, ನನಗೆ ಇತ್ತೀಚೆಗೆ ಮಾತಾಡಿಲ್ಲ. ನಾನು 7-8 ತಿಂಗಳಾಯಿತು ನಾನು ಅವ್ರನ್ನ ಮಾತಾಡಿ, ನನಗೆ ಇತ್ತೀಚೆಗೆ ಗೊತ್ತಿಲ್ಲ ಯಾತಕ್ಕೆ ಹೀಗಾಗಿ ಏನೋ ಒಂಥರ ಆಗುತ್ತೆ.
ಶೇಷಾದ್ರಿ ಸರ್ ಕೂಡ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕಿದ್ರು, ಅಟ್ಲೀಸ್ಟ್ ಮಕ್ಕಳಾದ್ರೂ ಹೆಂಡತಿ ಆದ್ರೂ ನೆನಪಾಗ್ಲಿಲ್ವೇನಪ್ಪ ನಮ್ಗಾದ್ರೂ.
ನೆನಪಾಗಲಿಲ್ಲ ಅಂತ. ಯಾವಾಗಲೂ ಆ ಥರದ್ದು ಇದು ಬಂದಾಗ ಯಾರ ಜೊತೆಲಾದರೂ ಮಾತಾಡ್ಬಿಟ್ರೆ ಸ್ನೇಹಿತರ ಹತ್ರ ಅದು ಹೊಟ್ಟೋಗ್ಬಿಡುತ್ತೆ ಅಂತಾರೆ.
ತುಂಬ ಇಂಟ್ರೋವರ್ಟ್ ಮತ್ತು ಮೃದು ಸ್ವಭಾವ ಅನ್ನೋ.
ಹೌದು, ತುಂಬ ಮೃದು ಸ್ವಭಾವ ರೀ, ತುಂಬ ಅಂದರೆ ತುಂಬ. ಅವರಷ್ಟು ಮೃದು ಸ್ವಭಾವ. ಸರ್ ಸರ್ ಏನು ಸರ್, ಎಲ್ಲರ ಮಕ್ಕಳಿಗೂ ಇಂಥ ಇಷ್ಟರವರೆಗೂ ನೀವು ತಾವು ಅಂತ ಮಾತಾಡಿಕೊಂಡು ಯಾರನ್ನೂ ಹರ್ಟ್ ಮಾಡಿರ್ತಾ ಇಲ್ಲ, ಯಾರನ್ನೂ ಹರ್ಟ್ ಅವ್ರಿಗವ್ರೆ ಹರ್ಟ್ ಮಾಡ್ಕೊಂಡಿರಲಿಲ್ಲ.
ಸದ್ಯಕ್ಕೆ ಈಗ ಎರಡು ಅವರ ಸಕ್ಸಸ್ಫುಲ್ ಸೀರಿಯಲ್ಗಳು, ಒಂದ್ ಕಡೆ ಕರಿಮಣಿ ಮತ್ತೊಂದ್ ಕಡೆ ಗಂಗೆ ಗೌರಿ.
ಗಂಗೆ ಗೌರಿ.
ಶಾಂತಪಾಪಂ ಕೂಡ ಸೀರೀಸ್ 3ನ ಅವರೇ ಡೈರೆಕ್ಟ್ ಮಾಡ್ತಾ ಇದ್ರು.
ಆಗ್ತದೆ ಹೌದೌದು.
ಸೊ ಅವೆಲ್ಲವುಗಳ ಹೊರತಾಗಿ ಬೆಳ್ಳಿತೆರೆಯಲ್ಲೂ ಕೂಡ ಪದಾರ್ಪಣೆ ಮಾಡಿ ಅಶೋಕ ಬ್ಲೇಡ್ ಅಂತಕ್ಕಂಥ ಸಿನಿಮಾನ ನಿರ್ದೇಶನ ಮಾಡ್ತಿದ್ರು.
ಅದೇ ಮಾಡಿದ್ದೀನಿ ಅಂತ ಹೇಳಿದ್ರು. ಯಾವುದರಿಂದ ಹೇಗೆ ಉತ್ತರ ಆಯಿತು ಗೊತ್ತಿಲ್ಲ. ಇವಾಗ ಕರಿಮಣಿ ಚೆನ್ನಾಗೇ ನಡೀತದೆ, ಜನಗಳು ಭಾಳ ಇಷ್ಟಪಡ್ತಾಯಿದ್ರು ಕರಿಮಣಿನ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. TRPಲಿ ಚೆನ್ನಾಗಿದೆ ಅಂತ ಕೇಳಿದ್ದೀನಿ ನಾನು, ನನಗೆ ಸರಿಯಾಗಿ ಗೊತ್ತಿಲ್ಲ. ಆದರೆ ಇವೆಲ್ಲ ಜಯದ ಹಾದಿಯಲ್ಲಿದ್ದವರು ಯಾವುದೋ ಒಂದು ಕ್ಷಣದಲ್ಲಿ ರಥ ಕೆಳಗೆ ಕೂತ್ಕೊಂಡ್ರೆ ಕೈ ಚೆಲ್ಕೊಂಡ್ಬಿಡ್ತಾರಲ್ಲ, ಅದು ಭಾಳ ನೋವು ತರುವ ವಿಚಾರ.
ಒಂದ್ ಕಡೆ ಅವ್ರ ತಂದೆ ಕೂಡ ಬೆಡ್ ರಿಡನ್ ಆಗಿದಾರಂತೆ, ತಾಯಿ ಕೂಡ ತನ್ನ ಮಗ
ತಂದೆಗೆ 88 ವರ್ಷ ಅವ್ರಿಗೆ
ಬಂದಿದಾನ ಅಂತ ತಾಯಿ ಕೂಡ ಫಸ್ಟ್ ಫ್ಲೋರಿಂದ ಕೆಳಗಡೆ ನೋಡ್ತಾ ಇದ್ರು. ಸೊ ತಂದೆಯ ತಾಯಿಯ ಮುಂದೆನೆ ಮಕ್ಕಳು ಹೋಗೋದಿದೆಯಲ್ಲ, ಇದಕ್ಕಿಂತ ಶೋಕ ಇನ್ನೊಂದಿರೋದು.
ಮಕ್ಕಳು ಹೋಗೋದಿದೆಯಲ್ಲ, ಎರಡು ಶೋಕ ಇಲ್ಲೊಂದು ಇನ್ನೊಂದಿಲ್ಲ ಮಂಜು. He was a candidate for a life but death chose him ಅನ್ನೋ ಥರದ ಅವರು ಬದುಕಿಗೆ ಕ್ಯಾಂಡಿಡೇಟ್ ಅಲ್ಲ, ಸಾವಿಗೆ ಕ್ಯಾಂಡಿಡೇಟ್ ಅಲ್ಲ, ಸಾವು ತಗೊಂಡ್ಬಿಡ್ತಾ ಇದ್ರು.
ಅಶೋಕ ಬ್ಲೇಡ್ ಸಿನಿಮಾ ಬಗ್ಗೆ, ಅಂದ್ರೆ ಸಿನಿಮಾ ನಿರ್ದೇಶನಕ್ಕೆ ಬರ್ತಿದ್ದೀನಿ ಅಂದಾಗ ನಿಮ್ಮ ಹತ್ರ ಏನೋ ಚರ್ಚೆ ಮಾಡಿದ್ರಂಟ ಆಸ್ ಅ ಗುರುಗಳಾಗಿ?
ನನಗೆ ಗೊತ್ತಿಲ್ಲ, ಇಲ್ಲ ಆ ಥರದ್ದು ಚರ್ಚೆ ಮಾಡಲಿಲ್ಲ. ಇಲ್ಲ ಇದಕ್ಕೆ ಕರೆದಿದ್ರು, ಮುಹೂರ್ತಕ್ಕೆ ಕರೆದಿದ್ರು, ಮುಹೂರ್ತಕ್ಕೆ ಹೋಗಿದ್ದೆ. ಅದಾದಮೇಲೆ ಆ ಸಿನಿಮಾ ಬಗ್ಗೆ ನಾವು ಏನು ಮಾತಾಡಲಿಲ್ಲ. ಯಾಕೆ ಇಷ್ಟು ದಿವಸ ಆಗ್ತಾ ಇದೆ ಅಂತ ಅಂದ್ಕೊಳ್ತಾ ಇದ್ದೆ ನಾನು. ಏನು ನಾನು ಕೇಳೋಕ್ಕಾಗಲಿಲ್ಲ ಯಾಕೆ ಅಂತ. ಆಮೇಲೆ ಕನೆಕ್ಷನ್ನು ಮುಂಚೆ ನನ್ನ ಅಸೋಸಿಯೇಟ್ ಆಗಿದ್ದಾಗ ಮನೆಗೆ ಬರೋದು ಇದು ಎಲ್ಲ ಇರ್ತಾಯಿತ್ತು. ಆಮೇಲೆ ಕನೆಕ್ಷನ್ ತಪ್ಪೋಗ್ಬಿಡುತ್ತೆ. ಹೀಗೆ ನೀವು ನನಗೆ ಎಷ್ಟು ದಿವಸದ ಗೊತ್ತು, ನಾವು ಮೀಟ್ ಮಾಡಿದ್ರೆ ಅದು ಮೂರನೇ ಸರ್ತಿ. ಹಾಗೆ ದೂರ ಇದ್ದಾಗ ದೂರ, ಬೇರೆ ಬೇರೆ ಫೀಲ್ಡ್ ಆದಾಗ ತುಂಬ ಸಂಕಟ ತರುವಂಥದ್ದು ಅವ್ರಿಗೆ ಅಂತಿಮ ನಮನ.
ನಿಮ್ಮ ಒಡನಾಡಿಗಳು, ಆತ್ಮೀಯರು.
ಅಲ್ಲ, ನನಗೆ ಹಳೆ ಪರಿಚಯ ಅವರು. vinod ಸರ್ ಆಗಲಿ, ಪ್ಲಸ್ಸು ನರಹರಿ ಆಗಲಿ, ದೀಪಕ್ ಆಗಲಿ, ಮೂರು ಜನ ಒಟ್ಟಿಗೆ ಒಟ್ಟಿಗೆ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ತಿದ್ರು. ಆಮೇಲೆ ನಿರ್ಮಾಪಕರಾದರು ಅವರು. ಅವರು ಮೊದಲಿಂದ ದಿನಗಳಿಂದಲೂ ನೋಡ್ತಾ ಇದ್ದೀನಿ. ತುಂಬ ಒಳ್ಳೆ ವ್ಯಕ್ತಿ, ಒಳ್ಳೆ ಪ್ರೊಡಕ್ಷನ್ ಹೌಸ್ ಅವ್ರದ್ದು. ತುಂಬ ಚೆನ್ನಾಗಿ ಪ್ರೊಡಕ್ಷನ್ ಹೌಸ್ ಮಾಡ್ತಾಯಿದ್ರು. ಎಷ್ಟೇ ಕಷ್ಟ ಬಂದರೂ ಎದುರಿಸ್ತಾ ಇದ್ರು. ಈ ಕ್ಷಣ ಯಾಕೆ ಏನಾಯಿತು ಅಂತ ಗೊತ್ತಾಗ್ತಿಲ್ಲ. ಎಲ್ರಿಗೂ ಅದೊಂದು ದೊಡ್ಡ ಯಕ್ಷ ಪ್ರಶ್ನೆ ಕಾಡ್ತಾ ಇದೆ ನಮಗೆಲ್ಲ. ಯಾಕಂದರೆ ನಮಗೆಲ್ಲ ಧೈರ್ಯ ತುಂಬೋರು ಅವರು. ಯಾವಾಗಲೂ ಹೇಳೋರು, ಇಲ್ಲ ಇದೇ ನಾವೆಲ್ಲ ಜೊತೆಗಿದ್ದೀವಿ, ಏನೋ ಕಷ್ಟ ಬರಲಿ ನಾವೆಲ್ಲ ಜೊತೆಗಿದ್ದೀವಿ, ಆ ಕಷ್ಟನ ನಿಭಾಯಿಸೋಣ ಅಂತ ಹೇಳೋರು. ಇವತ್ತು ಈ ರೀತಿ ಮಾಡ್ಕೋತಾರಂತ ನಾವು ಅಂದ್ಕೊಂಡೇ ಇರಲಿಲ್ಲ. ತುಂಬ ನಾವು ಒಂದು 20 ವರ್ಷದಿಂದ ನೋಡ್ತಾ ಇದ್ದೀನಿ ಅವ್ರನ್ನ, ಸರ್ನ. ಅದ್ಭುತ ನಟ, ಅದ್ಭುತ ನಿರ್ದೇಶಕ, ಅದ್ಭುತ ನಿರ್ಮಾಪಕ. ಅವ್ರು ಇತ್ತೀಚಿನ ಧಾರಾವಾಹಿಯಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೆ. ಒಳ್ಳೆ ನಿರ್ಮಾಪಕ.
ಯಾವ ಸೀರಿಯಲ್ ಕೆಲಸ?
ಕರಿಮಣಿಯಲ್ಲಿ ಮಾಡ್ತಾಯಿದ್ವಿ. ಸೊ ಅದು ಒಳ್ಳೆ ಚೆನ್ನಾಗಿ ಹೋಗ್ತಾಯಿತ್ತು.
ಸೀರಿಯಲ್ ಕೂಡ ತುಂಬಾ ಚೆನ್ನಾಗಿ ಇತ್ತು, ಜನಮಾನಸದಲ್ಲಿ ಇದಾಗಿರ್ತಕ್ಕಂಥ.
ಹಾಂ, ಅದು TRP ಅದ್ರ ವೈಸು ಎಲ್ಲ ಚೆನ್ನಾಗಿ ಹೋಗ್ತಾಯಿತ್ತು. ಈ ಕ್ಷಣ ನಮಗೂ ಅದೇ ಆ ದೊಡ್ಡ ಯಕ್ಷ ಪ್ರಶ್ನೆ. ಯಾಕಂದರೆ ನಮಗೆಲ್ಲ ತುಂಬ ಧೈರ್ಯ ತುಂಬೋರು ಅವರು. ಯಾಕೆ ಹಿಂಗೆ ಮಾಡ್ಕೊಂಡ್ರು ಅನ್ನೋದು ನಮ್ಮ ಮನಸ್ಸಿಗೆ ಎಲ್ರಿಗೂ ಕಾಡ್ತಾ ಇದೆ.
ಒಂದು ಕ್ಷಣ, ಆ ಕ್ಷಣ ಏನಾದರೂ ದಾಟಿಬಿಟ್ಟಿದ್ರೆ ಇಷ್ಟೊತ್ತಿಗೆ ನಮ್ಮ ಜೊತೆಗೆ ಇರ್ತಿದ್ರು ಅವರು. ನನಗೆ ಗೊತ್ತಿಲ್ಲ, ನನಗಂತೂ ಏನು ಹೇಳೋಕೆ ಗೊತ್ತಾಗ್ತಿಲ್ಲ.
ಶೂಟಿಂಗ್ ಟೈಮಲ್ಲಿ ಏನಾದರೂ, ಕರಿಮಣಿ ಶೂಟಿಂಗ್ ಟೈಮಲ್ಲಿ ಏನಾದರೂ ಅವ್ರು ಸ್ವಲ್ಪ ಸಪ್ಪಗಿದ್ದು ಅಥವಾ ನಿಮ್ಮ ಹತ್ರ ನೋವುಗಳು ಹೇಳ್ಕೊಳೋದು?
ಇಲ್ಲ ಇಲ್ಲ ಇಲ್ಲ, ಈಗ ಅವರು ಎಂಥ ಕಷ್ಟ ಬರಲಿ ಸರ್, ತುಂಬ ಧೈರ್ಯದಿಂದ ಎದುರಿಸೋರು ಅವರು. ನಾನು ನೋಡಿದ್ದೇನಲ್ಲ, ಅವರಾಗಲಿ ನಮ್ಮ ನರಹರಿ ಆಗಲಿ ಎಲ್ಲರೂ ಎಷ್ಟೇ ಕಷ್ಟ ಬಂದಿರಲಿ ತುಂಬ ಧೈರ್ಯದಿಂದ ಎದುರಿಸೋರು. ಇತ್ತೀಚೆಗೆ ಯಾವುದೋ ಒಂದು ಫಿಲ್ಮ್ ಪ್ರೊಡಕ್ಷನ್ ಮಾಡಿದ್ರು ಅಂತ ಕೇಳ್ಪಟ್ಟೆ, ಅದರಿಂದ ಏನಾದರೂ ಸಾಲ ಗೀಲ ಜಾಸ್ತಿ ಏನೂ ಗೊತ್ತಿಲ್ಲ. ಅದೇ ದೊಡ್ಡ ಪ್ರಶ್ನೆ ಕಾಡ್ತಾ ಇದೆ ನಮಗೂ, ಯಾಕೆ ಹಿಂಗೆ ಮಾಡಿಕೊಂಡ್ರು ಏನು ಅಂತ.
ಈ ಸಂದರ್ಭದಲ್ಲಿ ಒಬ್ಬ ಗೆಳೆಯನಾಗಿ ಅವರಿಗೆ ಯಾವ ರೀತಿಯ ಕುಟುಂಬಕ್ಕೆ ಯಾವ ರೀತಿಯಾದ ಸಾಂತ್ವನ ಹೇಳ್ತೀರಾ
ಅದ್ಭುತ ಗೆಳೆಯ ಸರ್. ಅಲ್ಲ, ನಿಜವಾಗ್ಲೂ ನಾನು ನಮ್ಮ ಗೆಳೆಯ ಅಂತ ಹೇಳಲ್ಲ, ಎಲ್ರಿಗೂ ಇದೊಂದು ಮಾತು ಹೇಳ್ತಾ ಇದ್ದೀನಿ, ಏನೇ ಕಷ್ಟ ಬರಲಿ ಏನೇ ಬರಲಿ ಸಾವು ಅದಕ್ಕೆ ಪರಿಹಾರ ಅಲ್ಲ. ಏನಾದರೂ ಒಂದು ಅಟ್ಲೀಸ್ಟ್ ನಿಮ್ಮ ಇನ್ನೊಬ್ಬರ ಜೊತೆ ಶೇರ್ ಮಾಡ್ಕೊಳ್ಳಿ, ಹೇಳ್ಕೊಳ್ಳಿ ನಿಮ್ಮ ಕಷ್ಟನ, ಯಾರೋ ಒಬ್ಬರು ಸಹಾಯಕ್ಕೆ ಸಿಕ್ಕೇ ಸಿಗ್ತಾರೆ. ದಯವಿಟ್ಟು ಇಂಥದ್ದೆಲ್ಲ ಮಾಡೋಕ್ಕೆ ಹೋಗಬೇಡಿ ಅಂತ. ಯಾಕಂದರೆ ನಾವು ಒಳ್ಳೆ ಗೆಳೆಯನ ಕಳ್ಕೊಳ್ಳೋಕೆ ನಾನಂತೂ ಇಷ್ಟಪಡಲ್ಲ ಸರ್. ಎಂಥ ಕೆಟ್ಟ ಜನ ನಮ್ಮ ಇಂಡಸ್ಟ್ರಿಯಲ್ಲಿ ತುಂಬ ಜನ ಇದ್ದಾರೆ, ಅಂಥವ್ರನ್ನ ಯಾಕೆ ಕರ್ಕೋತಾ ಇಲ್ಲ ದೇವ್ರಂದು ನನಗಂತೂ ಅರ್ಥ ಆಗ್ತಾ ಇಲ್ಲ. ಎಂಥ ಒಳ್ಳೆ ನಿರ್ಮಾಪಕ, ಒಳ್ಳೆ ಗೆಳೆಯ ಅವನು, ಯಾಕೆ ಹಿಂಗೆ ಅಂಥವ್ರು ಕಳ್ಕೊಳ್ಳೋಕೆ ನಾನು ನಿಜವಾಗ್ಲೂ ಹೇಳ್ತೀನಿ, ಮನಸ್ಸು ಒಪ್ಪಲ್ಲ. ದಯವಿಟ್ಟು ನಮ್ಮ ಇಂಡಸ್ಟ್ರಿಯವರು ಎಲ್ರಿಗೂ ಕೇಳ್ಕೊತಾ ಇದ್ದೀನಿ, ಏನೇ ಕಷ್ಟ ಬರಲಿ ಹಂಚ್ಕೊಳ್ಳಿ, ಇನ್ನೊಬ್ಬರ ಜೊತೆ ಶೇರ್ ಮಾಡಿ. ಕಷ್ಟ ಆ ಕ್ಷಣ ಇವತ್ತು ಕಷ್ಟ ಇದೆ, ನಾಳೆ ಒಳ್ಳೆ ದಿನ ಬಂದೇ ಬರುತ್ತೆ. ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ ಅಂತ ಕೇಳ್ಕೊಳ್ಳೋದಷ್ಟೇ. ಸಾರಿ.
ಆಮೇಲೆ ನನ್ನ ಅದಕ್ಕೆ ಧಾರಾವಾಹಿ ಅಂದರೆ ಶೇಷಾದ್ರಿ ಸಿನಿಮಾಗಳು ಆಗ ಬಂದವರು ಅಷ್ಟು ಸಭ್ಯ ಮನುಷ್ಯನ ನೋಡದೆ ಕಂಡಿಲ್ಲ. ಎಲ್ಲ ಯಾರ ಹತ್ರನೂ ರೇಗ್ತಾ ಇಲ್ಲ, ಯಾರ ಹತ್ರನೂ ಇದ್ದಿರ್ತಾ ಇಲ್ಲ.
ನಮ್ಗಾದ್ರೂ?
ಯಾವಾಗಲೂ ಆ ಥರದ್ದು ಬಂದಾಗ ಯಾರ ಜೊತೆಲಾದರೂ ಮಾತಾಡ್ಬಿಟ್ಟೆ ಸ್ನೇಹಿತರ ಹತ್ರ ಅದು ಹೊಟ್ಟೋಗ್ಬಿಟ್ಟು ಎಲ್ಲ ಮಕ್ಕಳಿಗೂ ಇಂಥ ಇಷ್ಟರವರೆಗೂ ನೀವು ತಾವು ಅಂತ ಮಾತಾಡ್ಕೊಂಡು ಯಾರನ್ನೂ ಹರ್ಟ್ ಮಾಡಿರ್ತಾ ಇಲ್ಲ, ಯಾರನ್ನೂ ಅವ್ರಿಗವ್ರೆ ಹರ್ಟ್ ಮಾಡ್ಕೊಂಡಿಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.